ವಿಸರ್ಜನೆ ಉಂಟು, ಅದನ್ನು ನೋಡಿದರೆ ನಿಮಗೆ ಸಾಕು, ನಾವು ಎಂಥ ಒಂದು ವಿಸರ್ಜನೆ ನಡೀತದೆ ಅಂತ ಮೀರಾ ರೋಡ್ನಲ್ಲಿ.
ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಸಿಗಬೇಕಾದಲ್ಲಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ.
ನಮಸ್ತೆ ಎಲ್ರಿಗೂ. ಆ, ನಿಮ್ಮ ಒಂದು ಇಲ್ಲಿಯ ಸೇವೆ ಹೇಗಿತ್ತು ಅಂದರೆ ಹನ್ನೊಂದು ದಿನದಿಂದ ನೀವು ಇಲ್ಲಿ ಯಾವ ರೀತಿಯಾದಂಥ ಒಂದು ಸೇವೆ ಮಾಡ್ತಾ ಇದ್ರಿ ಅನ್ನುವಂಥ ಒಂದು ಮಾಹಿತಿನ ಕೊಡಿ.
ದಿನಾಲು ಬರ್ತೀವಿ ಇಲ್ಲಿ, ಭಜನೆ ಎಲ್ಲ ಇರ್ತದೆ, ಎಲ್ಲ ಕೇಳಲಿಕ್ಕೆಲ್ಲ ಬರ್ತೀವಿ, ಮತ್ತು ಗಣಪತಿ ಸೇವೆ ಎಲ್ಲ ಮಾಡಲಿಕ್ಕೆ ಬರ್ತೀವಿ. ಎಲ್ಲ ತುಂಬ ಒಳ್ಳೆಯದಾಗಿರ್ತದೆ ಹನ್ನೊಂದು ದಿನ.
ನಿಮ್ಮ ಹೆಸರು?
ಜಯಶ್ರೀ ಶೆಟ್ಟಿ.
ಜಯಶ್ರೀ ಶೆಟ್ಟಿ.
ಹಾಂ.
ನನ್ನ ಹೆಸರು ಶೋಭಾ ಪುತ್ರನ್ ಅಂತ. ಇಲ್ಲಿ ಗಣಪತಿ ಹನ್ನೊಂದು ದಿನದ ಸೇವೆ ನಡೀತದೆ. ನಾವೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಒಂದೇ ಮನಸ್ಸಿಂದ ಸೇವೆ ಮಾಡ್ತೇವೆ. ಮತ್ತು ರಂಗಪೂಜಾ ಸ್ಟಾರ್ಟಿಂಗ್ ಡೇದು ಎಲ್ಲ ಒಟ್ಟಿಗೆ ಚಂದ ನಡೀತದೆ. ಎಲ್ಲ ಹೆಂಗಸರು ಇಲ್ಲಿ ಖಾಲಿ ಮೀರಾ ರೋಡ್ ಭಾರತಿ ಪಾರ್ಕ್ ಅಂತಲ್ಲ, ಸುತ್ತಮುತ್ತಲಿನ ಎಲ್ಲ ಹೆಂಗಸರು ಸೇರಿ ಚೆನ್ನಾಗಿ ಒಳ್ಳೆ ಸೇವೆ ಮಾಡ್ತಾರೆ ಗಣಪತಿದು. ಇದು ಸಾರ್ವಜನಿಕ ಆಗಿದ್ದರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಒಳ್ಳೆ ನಡೀತದೆ.
ನಾನು ಉಷಾ ಶೆಟ್ಟಿ ಅಂತ. ನಾವಿಲ್ಲಿ ಹನ್ನೊಂದು ದಿವಸದ್ದು ಪೂಜೆ ಎಲ್ಲ ಮಾಡ್ತೇವೆ. ಮತ್ತು ರಂಗಪೂಜೆ ಎಲ್ಲ ಆಗ್ತದೆ, ಸತ್ಯನಾರಾಯಣ ಪೂಜೆ ನೆರವೇರ್ತದೆ ಇಲ್ಲಿ. ಮತ್ತು ಹನ್ನೊಂದು ದಿವಸದಲ್ಲಿ ಹನ್ನೊಂದು ಮಂಡಳಿಯ ಭಜನೆಯವರು ಬರ್ತಾರೆ. ಮತ್ತು ಜಿ ಎಸ್ ಪಿ ಥರನೇ ಇಲ್ಲಿ ರಂಗಪೂಜೆ ಅದೆಲ್ಲ ಸೇವೆ ಎಲ್ಲ ನಡೀತದೆ. ಭಕ್ತರು ಬಂದು ತುಂಬ ಹರಕೆ ಎಲ್ಲ ಹೊತ್ತುಕೊಂಡು ಎಲ್ಲ ಪೂಜೆ ಮಾಡ್ತಾರೆ. ಮತ್ತು ಇಲ್ಲೆಲ್ಲ ನಾವು ಒಟ್ಟಾಗಿ ಹನ್ನೊಂದು ದಿವಸದಲ್ಲಿ ಹನ್ನೊಂದು ಹನ್ನೊಂದು ದಿನ ನಮಗೆ ಹೇಗೆ ಹೋಗ್ತದಂತ ಗೊತ್ತಾಗೋದಿಲ್ಲ. ನಾಳೆ ವಿಸರ್ಜನೆಯ ದಿನ. ಹಾಗೆ ಇವತ್ತು ಕಲ್ಚರಲ್ ಪ್ರೋಗ್ರಾಮ್, ಡಾನ್ಸ್ ಪ್ರೋಗ್ರಾಮ್ ಎಲ್ಲ ಉಂಟು ಇವತ್ತು. ಮತ್ತು ನಾಳೆ ವಿಸರ್ಜನೆ ಮಾಡ್ತೇವೆ. ನಾಳೆ ದಿವಸ, ನಾಳೆ ಸಂಜೆ ವಿಸರ್ಜನೆ ಉಂಟು. Thank you.
ನನ್ನ ಹೆಸರು ಸ್ವಾತಿ ಅಂತ. ನಾವು ಹನ್ನೊಂದು ದಿವಸದ ಪೂಜೆ ಇಲ್ಲಿ ಮಾಡ್ತೇವೆ. ಪ್ರತಿಯೊಬ್ಬರು ಒಟ್ಟಿಗೆ ಬಂದು ರಂಗೋಲಿ ಹಾಕ್ತಾ, ಹೂವೆಲ್ಲ ಕಟ್ತಾ, ದೇವರದ್ದು ಪ್ರಸಾದ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಒಳ್ಳೆ ರೀತಿಯಲ್ಲಿ ನಾವು ದೇವರದ್ದು ಸೇವೆ ಮಾಡ್ತೇವೆ. ಅದೇ ರೀತಿ ಹನ್ನೊಂದು ದಿವಸನೂ ಅಲಗ ಬೇರೆ ಬೇರೆ ಮಂಡಳಿಯವರು ಬಂದು ಇಲ್ಲಿ ಭಜನೆ ಸೇವೆ ಮತ್ತು ಮಧ್ಯದಲ್ಲಿ ಕುಣಿತ ಭಜನೆ ಅದೆಲ್ಲ ಮಾಡ್ತಾ ಒಳ್ಳೆ ರೀತಿಯಲ್ಲಿ ನಡೀತದೆ.
ನನ್ನ ಹೆಸರು ರವಿ ಕೋಟ್ಯನ್ ಅಂತ. ಇದು ನಮ್ಮದು ಮಂಡಲ ಅಂತ ನಮಗೆ ಅನಿಸುವುದಿಲ್ಲ, ನಮ್ಮ ದೇವಸ್ಥಾನದ ಥರ ಇಲ್ಲಿ ಒಂದು ಪೂಜೆ ಸೇವೆ ಎಲ್ಲ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದೇವೆ. ಹನ್ನೊಂದು ದಿವಸವು ನಮಗೆ ಅನಿಸೋದು ಇದು ನಮ್ಮದು ದೇವಸ್ಥಾನನೇ ಅಂತ, ನಮಗೆ ಮಂಡಲ ಅಂತ ಅನಿಸುವುದೇ ಇಲ್ಲ. ಇದು ನಮ್ಮದು ದೇವರು ನಮಗೆ ಕೊಡುವಂಥ ವರದಾನ ಅಂತ ನಮ್ಮ ಅನಿಸೋದು ನಮಗೆ ಹನ್ನೊಂದು ದಿವಸ ಹಾಗೆ ನಮ್ಮ ದೇವಸ್ಥಾನದ ಹಾಗೆ ನಮಗೆ ಅನಿಸುವುದು ಅಷ್ಟೇ.
ಇಲ್ಲಿ ಕಡಿಮೆ ಅಂದರೆ ವರ್ಷಕ್ಕೆ ಮೂರು ಫಂಕ್ಷನ್ ಆಗ್ತದೆ ನಮ್ಮ. ಒಂದು ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ, ಮತ್ತೊಂದು ಮಿತ್ರ ಮಂಡಲ, ಮತ್ತೊಂದು ಅಯ್ಯಪ್ಪ ಸ್ವಾಮಿ. ಕಡಿಮೆ ಅಂದರೆ ವರ್ಷಕ್ಕೆ ಎಂಟು ಸಾವಿರ ಮಂದಿಗೆ ಊಟ ಬಡಿಸ್ತೇವೆ ಇಲ್ಲಿ. ಆದ್ದರಿಂದ ಎಲ್ಲರೂ ಇಲ್ಲಿ ಎಲ್ಲ ಭಕ್ತರು ಇಲ್ಲಿ ಪಾತ್ರ ಆಗ್ತಾರೆ. ಎಲ್ಲ ಯಾವುದೇ ಫಂಕ್ಷನ್ ಆದರೆ ಬ ಇದು ನಮ್ಮ ಭಾರತಿ ಪಾರ್ಕಿನಲ್ಲಿ ಎಲ್ಲರೂ ಬಂದು ಅದು ಸೇವೆ ಮಾಡ್ತಾರೆ. ಮತ್ತು ಇಲ್ಲಿ ಎಲ್ಲ ನಮ್ಮ ಊರಿನವರು ಫುಲ್ಲು ಸಪೋರ್ಟಾಗಿ ಮಾಡ್ತಾರೆ. ಹೋಟೆಲ್ನವರು, ಅಂಗಡಿಯವರು, ಎಲ್ಲ ವ್ಯಾಪಾರಸ್ಥ ಬಿಸ್ನೆಸ್ನವರೆಲ್ಲ ವ್ಯಾಪಾರ ಸಪೋರ್ಟ್ ಮಾಡಿ ನಮಗೆ ಇಷ್ಟೆಲ್ಲ ಮಾಡಲಿಕ್ಕೆ ಉಪಯೋಗ ಆಗ್ತದೆ. ಇಲ್ಲಿ ಇದು ನಾಳೆ ಒಂದು ವಿಸರ್ಜನೆ ಉಂಟು, ಅದನ್ನು ನೋಡಿದರೆ ನಿಮಗೆ ಸಾಕು, ನಾವು ಎಂಥ ಒಂದು ವಿಸರ್ಜನೆ ನಡೀತದೆ ಅಂತ ಮೀರಾ ರೋಡ್ನಲ್ಲಿ. ಆಗ ನಿಮಗೆ ತಿಳಿಬೋದು ಮೀರಾ ರೋಡ್ನ ನಮ್ಮ ಊರಿನವರು ಎಷ್ಟು ಮಂದಿ ಇದ್ದಾರೆ ಅಂತ. Thank you.
ಎನ್ನ ಪುದರ್ ಯಜತ್ ಕೋಟ್ಯನ್. ಎಂಕಲ್ ಯೂತ್ ಕಮಿಟಿದ ಒಂಜಿ ಮೆಂಬರ್ ನಗಲ್. ಎಂಕಲ್ ಪತೊಂಜಿ ದಿನ ಮೂಲು ಬತ್ತುದು ದೇವೆರ್ನ ಬಾರಿ ಎಡ್ಡೆಡ್ ಸೇವೆ ಮಲ್ಪ. ಅಂಚನೆ ಆ ಮಹಾಗಣಪತಿ ದೇವೆರೆನ ಅವ್ಲು ಬತ್ತುದು ಮೂಲು ಬೇಲೆ ಮಲ್ಪುನ ಅರೆ ಆರ್ ಕೊರ್ಪಿನ ಆಶೀರ್ವಾದ ನಮ ಈತ್ ಮಲ್ಲ ಆದ್ ನನಕ್ಲ ನಮ್ಮ ಮಂಡಳಿನ್ ಎದುರು ಕೊನೊಪಿನ ಅಂಚಿನ ಆಶೀರ್ವಾದ ಮಹಾಗಣಪತಿ ದೇವೆರ್ಡ ಕೇನೊಂದುಲ್ಲ. ಅವ್ವೆ ನಂಕ್ ಬಾರಿ ಮಲ್ಲ ಸೌಭಾಗ್ಯ ನಮ್ಮ ಐಟೆ ರಡ್ಡ್ ಪನ್.
ನೀವು ಪೂಜೆ ಮಾಡುವಂಥ ಒಂದು ಕಾರ್ಯಕ್ರಮ, ಪೂಜೆ ಮಾಡುವಂಥ ಒಂದು ವಿಧಾನ ನಮ್ಮ ಎಲ್ಲ ಸೇವೆಗರ ಸೇವೆ ಮಾಡುವವರಿಗೆ, ಭಕ್ತಾದಿಗಳಿಗೆ ನಿಮ್ಮೆಲ್ಲರ ಒಂದು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ನಾವು ಬಂದು ಹನ್ನೊಂದು ದಿನ ಖಾಲಿ ಕೈ ಮುಕ್ಕೊಂಡು ಹೋಗ್ತೀವಿ, ನಿಮ್ಮ ಈ ಹಿಂದಿನ ಒಂದು ಪರಿಶ್ರಮ ಇದೆಯಲ್ಲ, ಅದು ಅದು ವರ್ಡ್ಸ್ ಇಲ್ಲ ಅಂತ ಹೇಳ್ಬೋದು. ಆ ದೇವರು ಇನ್ನಷ್ಟು ಶಕ್ತಿ, ನೀವು ಏನು ಯೋಚನೆ ಮಾಡಿದ್ರಿ ಅದಕ್ಕೂ ಜಾಸ್ತಿ ಆದಂಥ ಶಕ್ತಿ ಅವ್ರು ನಿಮಗೆ ಕೊಡಲಿ. ಯಾಕಂತಂದ್ರೆ ನಮ್ಮಂಥ ಸಾವಿರಾರು ಭಕ್ತಾದಿಗಳಿಗೆ ಇಲ್ಲಿ ಮತ್ತಿನ್ನಷ್ಟು ಉತ್ಸಾಹ ಬರಬೇಕು. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಹೀಗೆ ಇರಲಿ, ನಿಮ್ಮ ಟೀಮ್ ಇನ್ನಷ್ಟು ಸ್ಟ್ರಾಂಗ್ ಆಗಿ ಹೇಳಿ ನಿಮ್ಮೆಲ್ಲರಿಗೂ thank ಯೂನ ಹೇಳ್ತೀನಿ.
ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಸಿಗಬೇಕಾದಲ್ಲಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. Thank you.